ಅದು
ತೈಂದಬಾತ್
ಎಂತದ?
ತೈಂತಬಾತು.
ತೊಂತ ಬಾತ.
ತೈಂತಬಾತಯ ತೈಂತಬಾತು.
ಹಾ?
ತೈಂತಬಾತಯ ತೈಂತಬಾತು.
ತಯಂತ ಬಾತಲ್ಲ, ತಯಂತ ಬಾತ. ಐ ಇದ್ಯಾರ ಏನ್ ಮಾಡಿದ್ರು?
ತೈಂತ ಬಾತು.
ತೈಂತ ಬಾತು.
ತೈಂತಬಾತಯ ತೈಂತಬಾತು.
ಟೊಮೆಟೊ ಬಾತು.
ಹ್ಮ್.
ಹಾ?
ತೈಂತಬಾತು.
ಎಂತದ?
ತೈಂತಬಾತು.
ಟೊಮೆಟೊ ಬಾತು. ಹಾ?
ತೈಂತಬಾತಯ ಟಮೋಟ ಬಾತು.
ಎಂತದ?
ಟಮೋಟ ಬಾತಯ ಟಮಾಟ ಬಾತು.
ಇನ್ನೊಂದ್ಸಲ ಹೇಳು.
ಟಮೋಟ ಬಾತಯ ಟಮಾಟ ಬಾತು.
ಹ್ಮ್. ಜಾಣೆ, ವೆರಿ ಗುಡ್.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ. ಉಂಡ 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 ಬೆಲ್ಲ ಬೆಲ್ಲ ದಪ್ಪದಲ್ಲಿದೆ ದಪ್ಪದಲ್ಲಿದೆ. ಉಂಡ ಉಂಡ ಬೆಲ್ಲ ಬೆಲ್ಲ ದಪ್ಪದಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ. ಉಂಡೆ ಉಂಡೆ ಬೆಲ್ಲ ಬೆಲ್ಲ ದಪ್ಪದಲ್ಲಿದೆ.
ಅಮ್ಮಂಗೆ ಸಿಟ್ಟು ಬಂದಾಗ ಅಮ್ಮ ಬೆಳಕೊಂಡ್ ರಸ ಅಂತಾಳೆ. ಅವಾಗ ಜಾಣೆ ಏನ್ ಹೇಳ್ತಾಳೆ ಹೇಳು?
ಮಕ್ಕಳು ಕೈಸಾರು.
ನಾನಾಗಿಲ್ಲ ನಂಗೆ ಸಿಕ್ತು ಅಯ್ಯಪ್ಪ. ತೂಗು ತೂಗು ಬಂಡಿ ತೂಗುವ ಬಂಡಿ jaane magalu ಆಡುವ ಬಂಡಿ.
ಬಂದಿ
ಹ್ಮ್, ಹೇಳು ಆಮೇಲೆ ಅಷ್ಟೇನಾ? ಜಾಣೆಯ ಅಪ್ಪ ತೂಗುವ ಬಂಡಿ.
ತುಗು ತುಗು ಅಂದಿ ಎತ್ತಿನಗ
ಹ್ಮ್.
ಕುಟು ಹನಿ ಮಗಳು ಅಪ್ಪ ಮಗ.
ಅಪ್ಪ ಮಗಳ ಜಾಣೆ ಮಗಳ ತರ್ಲೆ ನನ್ ಮಗಳು ಇವಳು.
ತದ್ರೆ ದಬ್ಬಕ್ಕ ಅಪ್ಪ ಇದು.
ತೂಗು ತೂಗು ಬಂಡಿ ತೂಗುವ ಬಂಡಿ ಜಾಣೆ ಮ-
ಎತ್ತಿ ಎತ್ತಿನ ಗಾಡಿ ಒಂಟೆ ಗಾಡಿ ಕುದುರೆ ಗಾಡಿ ಲಯನ್ ಗಾಡಿ.
ಏಯ್, ಲಯನ್ ಗಾಡಿಯಲ್ಲಿ ಇರುತ್ತೆ, ಕುದುರೆ ಗಾಡಿ ಇರುತ್ತೆ, ಎತ್ತಿನ ಬಂಡಿ ಇರುತ್ತೆ, ಒಂಟೆ ಗಾಡಿ ಇರುತ್ತೆ, ಲಯನ್ ಗಾಡಿಯಲ್ಲಿ ಇರುತ್ತೆ. ಲಯನ್ ಯಾರು ಕಟ್ಕೊಂಡು ಗಾಡಿ ಕಟ್ತಾರ?
ಒಂಟೆ ಗಾಡಿ.
Ready, one two three start.
ಬೇನಾಕ ಬೇನಾಕ ಏಕಾದಂತ ಪಚ್ಚೆ ಕೈಯು ಪಾಣಿ ಮೆಟ್ಟು ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.